ದೊಡ್ಡಬಳ್ಳಾಪುರ ತಾಲೂಕಿನ ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯದ ಎಎಸ್ವಿಎಸ್ವಿ ಸಮುದಾಯ ಭವನದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ದೊಡ್ಡಬಳ್ಳಾಪುರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಗಳ ಸಹಯೋಗದಲ್ಲಿ ಜಿಲ್ಲಾ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಭಾರತೀಯ ಕಾರ್ಯನಿರತ ಪತ್ರಕರ್ತರ ಒಕ್ಕೂಟದ ರಾಷ್ಟ್ರೀಯ ಅಧ್ಯಕ್ಷ ಬಿ ವಿ ಮಲ್ಲಿಕಾರ್ಜುನಯ್ಯ, ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಲೋಕೇಶ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತಹ ಜಿ ಶ್ರೀನಿವಾಸ್, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ರವಿ, ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆರ್ ರಮೇಶ್ ಸೇರಿದಂತೆ ಹಲವಾರು ಗಣ್ಯರು ಉದ್ಘಾಟನೆಯನ್ನ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯೆ ಕುಸುಮಾ ಪರ್ವತರಾಜ್, ತಾಲೂಕು ಸಂಘದ ಅಧ್ಯಕ್ಷ ಚಂದ್ರಶೇಖರ್ ಡಿ ಉಪ್ಪಾರ್, ಗೌರವ ಅಧ್ಯಕ್ಷ ಕೆಸಿ ರುದ್ರೇಶ್, ಕಾರ್ಯದರ್ಶಿ ಚಂದ್ರಪ್ಪ ನೆಲಗುದಿಗೆ ಸೇರಿದಂತೆ ಜಿಲ್ಲಾ ಹಾಗೂ ರಾಜ್ಯ ಪದಾಧಿಕಾರಿಗಳು ಸಹ ಹಾಜರಿದ್ದರು. ಈ ಒಂದು ಸಂದರ್ಭದಲ್ಲಿ ಹಲವಾರು ಪತ್ರಕರ್ತರನ್ನ ಗೌರವಿಸಿ ಸನ್ಮಾನಿಸಲಾಯಿತು. ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಅವರು ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ನಡೆದು ಬಂದ ಹಾದಿ ಹಾಗೂ ಪತ್ರಕರ್ತರ ಅಭಿವೃದ್ಧಿ ದೃಷ್ಟಿಯಿಂದ ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಸಹ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಜಿ ಶ್ರೀನಿವಾಸ್ ರವರು ಸಹ ಜಿಲ್ಲೆಯಲ್ಲಿ ಪತ್ರಕರ್ತರ ಸಂಘದ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿಯನ್ನು ಸದಸ್ಯರಿಗೆ ನೀಡಿದರು.
ಗ್ರಾಮೀಣ ಪತ್ರಕರ್ತರಿಗೆ ಜಿಲ್ಲೆ ವ್ಯಾಪ್ತಿ ಒಳಗಡೆ ಓಡಾಡಲಿಕ್ಕೆ ಬಸ್ ಪಾಸ್, ಉಚಿತ ಬಸ್ ಪಾಸ್ ಹೋರಾಟ ಕಳೆದ ಮೂವತ್ತು ವರ್ಷಗಳಿಂದ ನಡೆದೇ ಬಂದಿದೆ. ದಾವಣಗೆರೆಯಲ್ಲಿ ನಡೆದ ಸಮ್ಮೇಳನದ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಮ್ಮ ಹೋರಾಟದ ಮನವಿಯನ್ನು ನೋಡಿ, ಬಜೆಟ್ ಅಲ್ಲಿ ಈ ಬಾರಿ ಅದನ್ನ ಸೇರಿಸ್ತೀನಿ, ಅದಕ್ಕೊಂದು ಅಲೋಕೇಶನ್ ಮಾಡ್ತೀನಿ, ನಿಮ್ಗೆ ಗ್ರಾಮೀಣ ಬಸ್ ಪಾಸ್ ಕೊಡುವಂತ ವ್ಯವಸ್ಥೆ ಮಾಡ್ತೀನಿ ಜಿಲ್ಲಾ ವ್ಯಾಪ್ತಿ ಒಳಗೆ ಓಡಾಡ್ಲಿಕ್ಕೆ ಅಂತ ಹೇಳಿ ಮಾತು ಕೊಟ್ಟೋಗಿದ್ರು. ಆ ಪ್ರಕಾರ ಗ್ರಾಮೀಣ ಪತ್ರಕರ್ತರಿಗೆ ಬಜೆಟ್ ಅಲ್ಲಿ ಅಲೋಕೇಶನ್ ಮಾಡಿ ಕಳೆದ ಜುಲೈ ಒಂದನೇ ತಾರೀಕು ಪತ್ರಿಕಾ ದಿನಾಚರಣೆ ರಾಜ್ಯದ ವಾರ್ತಾ ಇಲಾಖೆಯಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ, ಮಾಧ್ಯಮ ಅಕಾಡೆಮಿ, ವಾರ್ತಾ ಇಲಾಖೆ ಸಹಯೋಗದಲ್ಲಿ ನಡೆದಂತಹ ಸಮಾರಂಭದಲ್ಲಿ ಸುಮಾರು ಹನ್ನೊಂದು ಜನಕ್ಕೆ ಸಾಂಕೇತಿಕವಾಗಿ ಗ್ರಾಮೀಣ ಬಸ್ ಪಾಸ್ ಅನ್ನ ಮಾನ್ಯ ಮುಖ್ಯಮಂತ್ರಿಗಳು ವಿತರಣೆ ಮಾಡಿದರು. ಅದರ ಕ್ಲಿಪ್ ಒಂದು ಕೂಡ ಎಲ್ಲ ಮೊಬೈಲ್ ಹರಿದಾಡ್ತಾ ಇದೆ. ಯಾರು ಮೀಡಿಯಾ ಲಿಸ್ಟಲ್ಲಿ ಪತ್ರಿಕೆಗಳಿದೆ, ಯಾರು ಅರೆಕಾಲಿಕ ವರದಿಗಾರಿದ್ದಾನೆ, ಅವರು ವಾರ್ತಾ ಇಲಾಖೆಗೆ ಹೋಗಿ ಆ ಕ್ಲಿಪ್ನಲ್ಲಿ ತಾವು ಸ- ನೋಂದಣಿ ಮಾಡಿಕೊಂಡ್ರೆ ತಮಗೆ ಬಸ್ ಪಾಸ್ ದೊರೆತಕ್ಕಂಥ ಕೆಲಸವನ್ನ ಕೆ ಡಬ್ಲ್ಯೂ ಜೆ ಮಾಡಿದೆ. ಅಂದೇ ಜುಲೈ ಒಂದನೇ ತಾರೀಕು ಯಾವ ಮೀಡಿಯಾ ಲಿಸ್ಟ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಪತ್ರಕರ್ತರು ಅಕ್ರಿಡೇಷನ್ ಅಂದ್ರೆ ಮಾನ್ಯತೆ ಪಡೆದ ಪತ್ರಕರ್ತರಿಗೆ ಮಾತ್ರ ಅಂತ ಹೇಳಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಆರೋಗ್ಯ ವಿಮೆಯನ್ನ ಬಿಡುಗಡೆ ಮಾಡಿದರು. ಅದು ನಮ್ಮ ಬೇಡಿಕೆ ಇದೆ, ನೀವು ಅಕ್ರಿಡೇಷನ್ ಅಲ್ಲಿ ಕೊಟ್ಟರೆ ಕೇವಲ ಎಂಟುನೂರು ಸಾವಿರ ಜನಕ್ಕಾಗುತ್ತೆ. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಪತ್ರಕರ್ತರಿಗೆ ಮೀಡಿಯಾ ಲಿಸ್ಟ್ ಇರ್ತಕ್ಕಂಥ ಕನಿಷ್ಠ ಮೊದಲ ಹಂತವಾಗಿ ಮೀಡಿಯಾ ಲಿಸ್ಟ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಪತ್ರಕ ಪತ್ರಿಕಾ ವರದಿಗಾರರಿಗೆ, ಅರೆಕಾಲಿಕ ಸ್ಟ್ರಿಂಜರ್ಸ್ಗೆ ಐದು ಲಕ್ಷದವರೆಗೆ ಆರೋಗ್ಯ ವಿಮೆ ಯೋಜನೆಯನ್ನ ಜಾರಿಗೊಳ್ಬೇಕು ಅಂತ ಹೇಳಿ ನಾವು ಮನವಿ ಕೊಟ್ಟಿದ್ದೇವೆ. ನಿನ್ನೆ ಅಲ್ಲ ಮೊನ್ನೆ ಆ, ಒಂದು ಕಾರ್ಯಕ್ರಮ ಅಭಿನಂದನೆ ಸಮಾರಂಭ ಕೆ ಡಬ್ಲ್ಯೂ ಜೆ ಪರಿವಾರದಿಂದ ನನಗೆ ಮತ್ತು ಮಾನ್ಯ ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಪ್ರಭಾಕರ್ ಅವರಿಗೆ ಗಾಂಧಿ ಭವನದಲ್ಲಿ ಇಟ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಅವಾಗಲೂ ಕೂಡ ನಾವು ಮನವಿಯನ್ನು ಅರ್ಪಿಸಿದ್ದೇವೆ. ಆ ಮಾಧ್ಯಮ ಸಂಜೀವಿನಿ ಯೋಜನೆ ಎಲ್ಲ ಪತ್ರಕರ್ತರಿಗೆ ತಲುಪುವಂತೆ ಆ ಅಲ್ಲಿರ್ತಕ್ಕಂಥ ನಿಬಂಧನೆಗಳನ್ನ ಸಡಿಲಗೊಳಿಸ್ಕೊಡ್ಬೇಕು ಅಂತ ಹೇಳಿ ನಾವು ಮನವಿ ಕೊಟ್ಟರ ಮೇರೆಗೆ ಮಾಧ್ಯಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆ ವಿ ಪ್ರಭಾಕರ್ ಅವರು ಮುಖ್ಯಮಂತ್ರಿಗಳ ಜೊತೆ ಒಂದು ಸಭೆ ನಡೆಸಿ ಇದನ್ನ ತಿದ್ದುಪಡಿ ಮಾಡತಕ್ಕಂಥ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಕೂಡ ಕೆ ಡಬ್ಲ್ಯೂ ಜೆ ಹೋರಾಟದ ಫಲ. ಸ್ನೇಹಿತರೆ, ಯಾರು ಪತ್ರಿಕಾ ರಂಗದಲ್ಲಿ ಇದ್ದು ಅರವತ್ತು ವರ್ಷ ದಾಟಿ ಇನ್ನ ಪತ್ರಿಕಾ ವೃತ್ತಿಯನ್ನು ನಾನು ಮಾಡ್ಲಿಕ್ಕೆ ಆಗಲ್ಲ, ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅಂತಕ್ಕಂಥ ಯಾರು ವ್ಯಕ್ತಿಗಳಿದ್ದಾರೆ, ಪತ್ರಕರ್ತರಿದ್ದಾರೆ, ಅವರಿಗೆ ಮಾಸಾಶನವನ್ನ ಸರ್ಕಾರ ಕೊಡ್ತಾ ಇತ್ತು. ಕೇವಲ ಮೂರು ಸಾವಿರ ಮಾಸಾಶನ ಇದ್ದಂತ ಮಾಸಾಶನವನ್ನ ಆರು ಸಾವಿರ, ಆರು ಸಾವಿರದಿಂದ ಹತ್ತು ಸಾವಿರ, ಹನ್ನೆರಡು ಸಾವಿರ, ಈಗ ಹದಿನೈದು ಸಾವಿರಕ್ಕೆ ಮಾಸಾಶನ ಏರಿಸಿದ್ದಾರೆ. ಅದು ಕೂಡ ನಮ್ಮ ಕೆ ವಿ ಪ್ರಭಾಕರ್ ಅವರ ಪ್ರಯತ್ನ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಯತ್ನ. ಆದ್ರೆ ಅಲ್ಲಿ ಏನಾಗಿದೆ ಅಂದ್ರೆ, ದೇವರು ಕೊಟ್ಟರು ಪೂಜಾರಿ ಕೊಡದ ಅನ್ನೋ ಹಾಗೆ ಈ ಅಧಿಕಾರಿಗಳು ನಿಬಂಧನೆಗಳನ್ನ ಮಾಡ್ಬೇಕಾದ್ರೆ ಯಾವ ಪತ್ರಕ ಅರವತ್ತು ವರ್ಷ ಇರ್ತಕ್ಕಂಥ ಪತ್ರಕರ್ತನಿಗೆ ಆ ಮಾಸಾಶನ ಸಿಗದ ರೀತಿಯಲ್ಲಿ ನಿಬಂಧನೆಗಳನ್ನು ಮಾಡಿದ್ದಾರೆ. ಆ ನಿಬಂಧನೆಗಳನ್ನು ನೋಡಿದ ಮೇಲೆ ಕೆ ಡಬ್ಲ್ಯೂ ಜೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಮಾಧ್ಯಮ ಸಲಹೆಗಾರರಾದ ಪ್ರಭಾಕರ್ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಅದು ಕೂಡ ಸಡಿಲಗೊಳಿಸಿ ಯಾರು ನಿವೃತ್ತ ಪತ್ರಕರ್ತರಿದ್ದಾರೆ ಅವರೆಲ್ಲರಿಗೂ ಕೂಡ ತಮ್ಮ ವಯೋಸಹಜ ಸಂದರ್ಭದಲ್ಲಿ ಒಂದು ಹದಿನೈದು ಸಾವಿರ ಮಾಸಾಶನ ಸುಲಭ ರೀತಿಯಲ್ಲಿ ಸಿಗಬೇಕು ಅಂತ ಹೇಳಿ ಕೆ ಡಬ್ಲ್ಯೂ ಜೆ ಮನವಿ ಕೊಟ್ಟಿದೆ. ಅದು ಕೂಡ ಇಷ್ಟರಲ್ಲೇ ಕೂಡ ಬೇಡಿಕೆ ಈಡೇರುತ್ತೆ.
ಗೌರವಾನ್ವಿತ ಜಿಲ್ಲೆಯ ಸದಸ್ಯರು, ಈ ಒಂದು ಕಾರ್ಯಕ್ರಮ ಬಹುಬೇಗ ಯಾಕೆ ನಾವು ಮಾಡ್ತೇವೆ ಅಂದ್ರೆ, ಕಳೆದ ಒಂದು ವರ್ಷದಿಂದ ಕೆಲವು ಕಾರ್ಯಕ್ರಮಗಳು ಮಾಡೋದಕ್ಕೆ ಹಲವಾರು ಸಮಯ ಇದಾಗಲಿಲ್ಲ. ಜೊತೆಗೆ ನಾವು ಪ್ರತಿಜ್ಞೆ ಸ್ವೀಕಾರ ಮಾಡಿದ ನಂತರ ನಮ್ಮ ಸಂಘ ಯಾವ ರೀತಿ ನಡ್ಕೊಂಡು ಏನೇನು ಮಾಡಿದ್ದೀವಿ ಅನ್ನೋದನ್ನ ನಾವು ಕಾರ್ಯಕಾರಿ ಸರ್ವಸದಸ್ಯ ಸಭೆಯಲ್ಲಿ ಮಾತಾಡಿ ನಿಮ್ಗೆಲ್ಲ ಗಮನ ತಂದಿದ್ದೀವಿ. ಆ ಅಂತ ಒಂದು ವಿಷಯದಲ್ಲಿ ಒಂದೇ ಒಂದು ಮಾತಾಡಿ ಎರಡು ಮಾತು ಹೇಳ್ತೀನಿ. ಒಂದು ಜಿಲ್ಲಾ ಸಂಘ ಒಂದು ಜಾಗನ ಎಲ್ಲರೂ ಸಹಕಾರದಿಂದ ನಮ್ಮ ದೇವನಹಳ್ಳಿ ಸದಸ್ಯರು, ನಮ್ಮ ಜಿಲ್ಲಾ ಮಾಜಿ ಸದಸ್ಯರು, ನಮ್ಮ ಪ್ರಧಾನ ಕಾರ್ಯದರ್ಶಿ ಫೋನ್ ಮಾಡಿದಷ್ಟೇ ಆ ತಾಲೂಕು ಅಟೆಂಡ್ ಆಗೋರು. ಆ ಜಿಲ್ಲೆ ಮತ್ತು ತಾಲೂಕಿನ ಎಲ್ಲ ಸಹಕಾರದಿಂದ ಆ ಜಾಗನ ಉಳಿಸಿದ್ದೀವಿ. ಅದೇ ಅದೇ ರೀತಿಯಾಗಿ ಇನ್ನು ಒಂದು ವಾರ ಅಥವಾ ಹದಿನೈದು ದಿವಸದಲ್ಲಿ ನಾವು ಒಂದು ಕೆಲವು ಹತ್ರ ಮಾತಾಡಿದ್ದೀವಿ. ಹದಿನೈದು ವರ್ಷದಿಂದ ಅರವತ್ತು ವರ್ಷ ಇರುವಂತ ಸದಸ್ಯರುಗಳಿಗೆ ಹದಿನೈದು ಲಕ್ಷ ರೂಪಾಯಿ ವಿಮೆ ನಮ್ಮ ಕ- ಅಂಚೆ ಕಚೇರಿಯಲ್ಲಿದೆ. ಅದನ್ನ ಪ್ರತಿ ಸದಸ್ಯರು ಹೋಗಿ ಆಧಾರ್ ಕಾರ್ಡು ತಂದ್ಕೊಟ್ರೆ ಫೋನ್ ನಂಬರ್ ಬರ್ತದೆ. ಆ phone number O T P ಬಂದ ತಕ್ಷಣ ನಿಮ್ಮ ಅವ್ರ ಅಕೌಂಟ್ಗೆ ಅಲ್ಲೇ ಒಂದು ಸಾವಿರ ರೂಪಾಯಿ ಅಕೌಂಟ್ ನಾವು ಹಾಕ್ತೀವಿ. ಆ ಐನೂರು ರೂಪಾಯಿ ನಿಮ್ಮ ಅಕೌಂಟ್ ಅಲ್ಲಿ ಇರ್ತದೆ, ಎಂಟ್ನೂರು ರೂಪಾಯಿ ವಿಮೆಗೆ ಹೋಗ್ತದ. ಇದು ಕೂಡ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಪದಾಧಿಕಾರಿಗಳೆಲ್ಲ ಮಾತಾಡಿ ಇನ್ನು ಹದಿನೈದು ದಿವಸದಲ್ಲಿ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳು ಆ ಒಂದು ಪಟ್ಟಿ, ಹದಿನೈದರಿಂದ ಅರವತ್ತು ವರ್ಷದಂತ ಸದಸ್ಯರ ಪಟ್ಟಿ ಬಹುಬೇಗ ಒಂದು ವಾರ ಒಳಗಡೆ ನಮ್ಮ ತಲುಪಿಸಿದ್ರೆ, ಆ ಬಹುಬೇಗ ಎರಡೇ ದಿನದಲ್ಲಿ ಆಯಾ ತಾಲೂಕಿನ ಅಂಚೆ ಕಚೇರಿಗಳಲ್ಲಿ ಅದನ್ನ ವಿಮೆಯನ್ನು ಮಾಡಿಸ್ಕೊಳ್ಳೋಕೆ ಸಿದ್ಧ ಇದ್ದೀವಿ ಅಂತ ಈ ಮೂಲಕ ತಿಳಿಸ್ತೀವಿ ಈ ಮೂಲಕ ತಿಳಿಸ್ತೀವಿ. ಜೊತೆಗೆ ಎಲ್ಲ ಪತ್ರಿಕೆ ದಿನಾಚರಣೆಯ ಒಂದು ಮಾಡುವಂತಹ ಸಂದರ್ಭ ಯಾಕೆ ಅಂತ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ತಿಳಿಸಿದ್ದಾರೆ. ಈ ಒಂದು ಪತ್ರಿಕೆ ರಂಗದಲ್ಲಿ ಈ ಒಂದು ಅಲ್ಪ ಅವಧಿಯಲ್ಲಿ ನಮ್ಮ ಪಿಳ್ರಾಜ್ ಅವರು ಹಿರಿಯರು, ನಮ್ಮ ಲೋಕೇಶ್ ಅವರ ಹತ್ರ ನೀವು ನಂಬ್ತೀರ ಬಿಟ್ಟಿರ, ಸತತ ಮೂರು ವರ್ಷದಿಂದ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಯಾವುದೇ ಒಂದು ದತ್ತಿ ನಿಧಿ ಪ್ರಶಸ್ತಿ ಕೊಟ್ಟಿಲ್ಲ. ಯಾಕಡ ನಮ್ಮನ್ನು ಕಣ್ಕಾಣಿಸ್ತಾ ಇದ್ರಿ, ನಮ್ಮ ಜಿಲ್ಲೆ ಕಡೆ ಗಮನ ಕೊಡೋಣ. ನಮ್ಮಲ್ಲಿ ಐದು ಜನ ಇದ್ದಾರೆ ಅಂತ ನಾವು ನಮ್ಮ ಹೊಸಕೋಟೆಯಿಂದ ನಮ್ಮ ಕೆ ಮಂಜಣ್ಣವರು, ನಟರಾಜು, ಶ್ರೀಕಾಂತ್ ಮತ್ತು ರವಿಕಿರಣ್ ದೊಡ್ಡಬಳ್ಳಾಪುರದಿಂದ, ದೇವನಹಳ್ಳಿಯಿಂದ ಬೈರೇಗೌಡರು, ಪಿಳ್ರಾಜ್ ಅವರು ಮತ್ತು ಈ ನಮ್ಮ ವೆಂಕಟೇಶ್ ಅವರು. ಈ ರೀತಿ ಒಂದು ಪಟ್ಟಿ, ಇಡೀ ಪಟ್ಟಿ ಮಾಡ್ಕೊಂಡು ನಾವು ಹತ್ರ ಬೇಡಿಕೆ ಇಟ್ಟು ಮೂರು ಹೆಸರು ಕೊಟ್ಟಿದ್ವಿ. ಆ ಮೂರು ಹೆಸರಲ್ಲಿ ಏ ಬಹಳ ಹಿರಿಯರಿದ್ದಾರೆ, ಪಿಳ್ರಾಜ್ ಈ ಸರಿ ಕೊಡ್ತೀನಿ, ಮುಂದಿನ ವರ್ಷ ನಿಮ್ಮಿಬ್ಬರಿಗೂ ಕೊಡ್ತೀನಿ ಅಂತ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಒಪ್ಕೊಂಡು ಇವತ್ತು ನಲವತ್ತು ವರ್ಷದಿಂದ ಜಿಲ್ಲೆಯಲ್ಲಿ ಗುರುತಿಸದೇ ಇದ್ದಂತ ಒಂದು ಪ್ರಶಸ್ತಿ ಈ ಬಾರಿ ನಮ್ಮ ರಾಜ್ಯ ಸಂಘದಿಂದ ದತ್ತಿ ನಿಧಿ ರಾಜ್ಯ ಮಟ್ಟದ ಪ್ರಶಸ್ತಿ ಕೊಡಿಸಿದ್ದಕ್ಕೆ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘದ ಯಾವಾಗಲೂ ತುಂಬ ಹೃದಯ ಅಭಿನಂದನೆ ಲೋಕೇಶ್ ಅವ್ರಿಗೆ ಹೇಳ್ತೀನಿ. ಅದಾಗೆ ನಮ್ಮ ರಾಜ್ಯ ಅಧ್ಯಕ್ಷರು ಕೂಡ ಅವ್ರು ಹೇಳ್ತಾರೆ, ನೀವು ಸಂಘದ ಅವರು ಸುಮಾರು ಜನ ಬೇಡ ಅಂತ ಹೇಳಿರೋದು, ನಾವು ಮೊದಲು ಕೇಳ್ತಾ ಇಲ್ಲ. ಅವ್ರು ಎಷ್ಟೇ ಕೇಳಿದ್ರೆ ನಮ್ಮಲ್ಲಿ ಬಂದ ಇದ್ರು ಏನಿದ್ರು, ಏ, ನೀವು ಹಿಂದೆ ಇದ್ದಿದ್ದು ಸಂಘ ಈಗಿರೋ ಸಂಘ ಬಹಳ ಬದಲಾವಣೆ ತಂದಿದೆ ಅಂತೇಳಿ ಸೌರಭ ನಾಗರಾಜ್ ಅಂತ ಬೆಂಗಳೂರಲ್ಲಿದ್ದಾರೆ, ಸೌರಭ ಪತ್ರಿಕೆ ಮಾಡ್ತಾರೆ, ಅವ್ರ ಮುಂದೆ ನೇರವಾಗಿ ಸಂಘ ಹೇಳಿದ್ದು. ಅವ್ರಿಗೂ ಕೂಡ ಅದು ರಾಜ್ಯಾಧ್ಯಕ್ಷರು ಯಾವ ರೀತಿ ನಮ್ಮ ಸಂಘದ ಮೇಲೆ ನಿಗಾ ಇಟ್ಟು ಒಂದು ಗಮನಿಸಿದಾರೆ ಅನ್ನೋದಕ್ಕೆ ಈ ಸಂದರ್ಭ ನಾವು ನೆನೆಸ್ಕೊತೀವಿ.